Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ಬಾಳೆ ದಿಂಡಿನಲ್ಲಿ churumuri ಮಾಡೋದು ಹೇಗೆ, ವೆರಿ ಹೆಲ್ತಿ snacks recipe ಅಂತಲೇ ಹೇಳ್ಬಿಡು ಒಂದು ಐದು ನಿಮಿಷದಲ್ಲಿ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ. ಯಾರೆಲ್ಲ ನನ್ನ ಚಾನಲ್ ಹಾಗೆ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತೋದಂತೂ ಮರಿಬೇಡಿ, ಎಲ್ಲ ನೋಟಿಫಿಕೇಷನು ಬರುತ್ತೆ. ಅದಕ್ಕೆ ಬೇಕಾಗಿರುವಂಥ ಪದಾರ್ಥ ಬನಾನಾ ಸ್ಟೆಮ್ ಅಂತ ಹೇಳ್ತೀವಲ್ಲ, ಬಾಳೆ ದಿಂಡು ಒಂದನ್ನು ತಗೊಳ್ಳಿ. ನಂತರ ಅದನ್ನು ಸಣ್ಣಕ್ಕೆ ಹೆಚ್ಚಿಟ್ಕೊಳ್ಳೋಣ. ಇದಕ್ಕೆ ಪುರಿ, ಪಫ್ಡ್ ರೈಸ್, baale dindu ಒಂದು ಬೌಲಷ್ಟು ತಗೊಂಡಿದ್ದೀನಿ, ಒಂದು ಅರ್ಧ ಬೌಲಷ್ಟು ಮಿಕ್ಸ್ಚರ್, ಮತ್ತು ಕೊತ್ತಂಬರಿ ಸೊಪ್ಪು, ಕ್ಯಾರೆಟು, ಈರುಳ್ಳಿ, ಟೊಮ್ಯಾಟೊ, ಸ್ವಲ್ಪ Congress ಕಡಲೆ ಬೀಜ, ಸ್ವಲ್ಪ ಚಿಲ್ಲಿ ಪೌಡರು, ನಿಂಬೆಹಣ್ಣು, ನಂತರ ಹಸಿಮೆಣಸಿನ್ಕಾಯಿ ಖಾರ ರುಬ್ಬಿಟ್ಕೊಂಡ್ರೆ ಅಂಥದ್ದು ಒಂದು ಸ್ಪೂನನ್ನು ತಗೊಂಡಿದ್ದೀನಿ. ಒಂದು ಮಿಕ್ಸಿಂಗ್ ಬೌಲಿಗೆ ಸಣ್ಣಗೆ ಹೆಚ್ಕೊಂಡ್ರ ಅಂತ ಈರುಳ್ಳಿ ಒಂದು ಬೌಲು, ಸಣ್ಣ ಬೌಲಲ್ಲಿ ಒಂದು ಟೊಮ್ಯಾಟೊ ಸಣ್ಣಗೆ ಹೆಚ್ಕೊಂಡಿರೋ ಅಂಥದ್ದು, ನಂತರ ಬಾಳೆ ದಿಂಡನ್ನು ಸಣ್ಣಕ್ಕೆ ಹೆಚ್ಚಿ ನಾರು ತೆಗೆದಿರೋ ಅಂಥ ಬಾಳೆ ದಿಂಡು, ಮತ್ತು ಕ್ಯಾರೆಟು, ನಂತರ ಕೊತ್ತಂಬರಿ ಸೊಪ್ಪು, Congress ಕಡಲೆ ಬೀಜ, ಹಸಿಮೆಣಸಿನ್ಕಾಯಿ ಖಾರ, ನಂತರ ಅಚ್ಚ ಖಾರದ ಪುಡಿ ಸ್ವಲ್ಪ ಖಾರಕ್ಕೆ ಎಷ್ಟು ಬೇಕು ಒಂದು ಅರ್ಧ ಸ್ಪೂನಷ್ಟು ಹಾಕಿ, ಸ್ವಲ್ಪ ನಿಂಬೆ ರಸನ ಹಿಂಡ್ಕೊತಾ ಇದ್ದೀನಿ. ನಂತರ ಮಿಕ್ಸ್ಚರ್ ಹಾಕೋಣ, ಖಾರ ಸೇವ್ ಅಂತ ಹೇಳ್ತೀವಲ್ಲ ಅದು. ಸ್ವಲ್ಪ ಎಣ್ಣೆ ಒಂದೆರಡು ಒಂದು ಸ್ಪೂನ್ ಅಷ್ಟಾದರೆ ಎಣ್ಣೆ ಸಾಕು. ನಂತರ ಇದನ್ನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬಾಳೆ ದಿಂಡು ಆರೋಗ್ಯಕ್ಕೆ ಒಳ್ಳೆಯದಾದ್ರಿಂದ ಅದರಲ್ಲಿ ಯಾವ್ಯಾವ ರೀತಿ ಐಟಮ್ಸ್ಗಳನ್ನ ಮಾಡ್ಕೊಂಡು ಈ ಥರ ಈವ್ನಿಂಗ್ ಸ್ನ್ಯಾಕ್ಸ್ಗೆ ವೆರಿ ಹೆಲ್ತಿ ರೆಸಿಪಿ ಅಂತಲೇ ಹೇಳ್ಬೋದು. ಇದನ್ನು ತುಂಬ ಟೇಸ್ಟಿಯಾಗಿರುತ್ತೆ, ಮಾಡಿ ನೋಡಿ ಒಂದು ಸಲ. ಬಾಳೆ ದಿಂಡು ಸ್ವಲ್ಪ ಎಳೆಯದಾಗಿರೋದನ್ನು ತಗೊಳ್ಳಿ, ಕಟ್ ಮಾಡಿದ್ರೆ ಸೇಮ್ ಸೌತೆಕಾಯಿ ಕಟ್ ಮಾಡ್ದಂಗೆ ಆಗುತ್ತೆ. ಆ ಥರದ್ದಾದರೆ ನೀವು ತಿಂದ್ರೂ ಏನೂ ಆಗೋಲ್ಲ, ತುಂಬ ಚೆನ್ನಾಗಿರುತ್ತೆ, ನಾರಿರಲ್ಲ. ನಂತರ ಪುರಿ ನಿಮಗೆ ಆ ಮಸಾಲೆಗೆ ಎಷ್ಟು ಬೇಕು ಪುರಿ ಅಷ್ಟನ್ನು ಬೆರೆಸ್ಕೊಳ್ಳಿ. ಬೇಕಾದರೆ ಮಸಾಲೆ ತೆಗೆದಿಟ್ಟು ಬೇಕಾದಾಗ ನೀವು ಬೆರೆಸ್ಕೋಬೋದು. ನೋಡಿ, ರುಚಿಯಾದ ಆರೋಗ್ಯಕ್ಕೆ ಆರೋಗ್ಯಕರವಾದ churumuri, ಬಾಳೆ ದಿಂಡಿನ churumuri ರೆಡಿ ಆಯಿತು. ನಾನು ಹೇಳಿದ್ನಲ್ಲ, ಈವ್ನಿಂಗ್ ಸ್ನ್ಯಾಕ್ಸ್ ಟೈಮ್ಗೆ ತುಂಬಾ ಟೇಸ್ಟಿಯಾಗಿರುತ್ತೆ, ಹೆಲ್ತಿ ಕೂಡ. ನಂತರ ಮಕ್ಕಳಿಗೆ ಇಷ್ಟ ಆಗಂಗೆ ಈ ಥರ ಪೇಪರ್ ರೋಲ್ ಮಾಡಿ ಬಾಳೆ ದಿಂಡಿನ ಕೋಸಂಬರಿನ ಹಾಕ್ಕೊಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. Okay, bye, thanks for watching.